Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಲೈಫಲ್ಲಿ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇವತ್ತು ನಮ್ಮ weddinganniversary, ಅದು ಫಿಫ್ಟೀನ್ತ್ ಇಯರ್ಸ್ weddinganniversary ಇವತ್ತು. ಹಾಗಾಗಿ ನನಗೆ ನನಗೆ ಸ್ಪೆಷಲಿ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿರೋದು ಏನು ಅಂತಂದರೆ, ಹದಿನೈದು ವರ್ಷ ಆಲ್ರೆಡಿ ಸ್ಟಾರ್ಟ್ ಆಗಿದೆ ನಮ್ಮ ಮದುವೆ ಆಗಿ ಅಂತ. ಹದಿನೈದು ವರ್ಷ ಸಕ್ಸಸ್ಫುಲ್ಲಾಗಿ ಹೇಗೆ ಮಾಡಿದ್ವಿ ಅಂತಂದರೆ, ಒಂದು ಚಿಕ್ಕ ಪುಟ್ಟದ್ರು ಜಗಳನೂ ಇಲ್ಲ. ಅಂದರೆ ಕೆಲವೊಂದೊಂದು ಟೈಮು ನಾನೇ ಒಂದು ಸ್ವಲ್ಪ ಕೋಪಿಸ್ಕೊಂಡಿದ್ದಿದ್ದೆ. ಅದು ಬಿಟ್ಟರೆ ನನ್ನ ಹಸ್ಬೆಂಡ್ ಪಾಪ ಯಾವತ್ತೂ ಕೋಪಿಸ್ಕೊಂಡಿಲ್ಲ. ನಾನೇ ಆ ಥರ ಏನಾದ್ರೂ ಬೆಳಿಗ್ಗೆನೇ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಏನಾದರೂ ಆ ಥರ ಮುನ್ಸ್ಕೊಂಡಿದ್ದೀನಿ ಅಂತಂದರೆ, ಅವರು ಹಂಗೆ ಹೋದರು, ನನ್ನನ್ನು ಮಾತಾಡ್ಸಿಲ್ಲ ಅಥವಾ ನನ್ನನ್ನು ನಗ್ಸಿಲ್ಲ, ಹಂಗೆ ಹೋದರು ಅಂತಂದರೆ ತಿಂಡಿ ತಿನ್ನಲ್ಲ ಇವಳು ಮತ್ತು ತಲೆನೋವು ಅಂತಾಳೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ರೀಸನ್ಗೋಸ್ಕರ ಒಂದಿನನೂ ಅವರು ಕೋಪಿಸ್ಕೊಳ್ಳಲ್ಲ. ಅದಕ್ಕೆ ಕೆಲವೊಂದು ರೀಸನ್ ಇದೆ. ಅದನ್ನು ನಮ್ಮ ಒಂದು ಲವ್ ಸ್ಟೋರಿ ವಿಡಿಯೋ ಮಾಡಬೇಕು, ಮ್ಯಾರೇಜ್ ಸ್ಟೋರಿ ವಿಡಿಯೋ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ದು ಸೌಂಡ್ ಆಗ್ತಾ ಇರ್ಬೋದು, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು, ಏನು ಅಂದ್ಕೋಬೇಡಿ. ಅದೆಲ್ಲ ವೀಡಿಯೋಸ್ನ ಮಾಡುವಾಗ ನಾನು ಅವ್ರು ಯಾವ ರೀತಿಯಾಗಿ ನೋಡ್ಕೋತಾ ಇದ್ದಾರೆ, ಅಷ್ಟು ಚೆನ್ನಾಗಿ ನಾನು ನೋಡ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದನ್ನು ನಾನು ಹೇಳ್ಬೇಕಂತ ಅನ್ಕೋತೀನಿ. ಪ್ರತಿ ವರ್ಷ weddinganniversary ದಿನ ಅದನ್ನು ಮಾಡಬೇಕಂತ ಅಂದ್ಕೊಳ್ತೀವಿ ಲವ್ ಸ್ಟೋರಿ ವೀಡಿಯೋನ, ಬಟ್ ಆಗ್ತಾ ಇಲ್ಲ. ಈ ಸಲನೂ ಹಂಗೇನೆ ಅಂದ್ಕೊಂಡಿದ್ವಿ, ಸಂಜೆ ಒಳಗೆ ಆದಷ್ಟು ಟ್ರೈ ಮಾಡೋಣ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಂತ. ಬಟ್ ಇವತ್ತೂ ಅಷ್ಟೇ ರಜೆ ಮಾಡ್ಬೇಕಂತ ಅಂದ್ಕೊಂಡಿದ್ರು, ಬಟ್ ಡ್ಯೂಟಿ ಇದೆ ಅಂತ ಬೆಳಿಗ್ಗೆನೇ ಎದ್ಬಿಟ್ಟು ಆರು ಗಂಟೆಗೆ ಡ್ಯೂಟಿಗೆ ಹೋಗಿದ್ದಾರೆ. ಇವಾಗ ಇನ್ನೇನು ಮುಗಿಸ್ಕೊಂಡ್ ಬರ್ತಾರೆ. ಅವ್ರು ಬಂದಿದ ತಕ್ಷಣ ಅವ್ರು ರೆಡಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಅಮ್ಮ ಮನೆಗೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ದಿನ ಯಾವ ರೀತಿಯಾಗಿ ಹೋಗುತ್ತೆ ಅಂತ. ಯಾಕಂದರೆ ಮಧ್ಯಾಹ್ನ ಪೇರೆನ್ ಪೇರೆಂಟ್ಸ್ ಮೀಟಿಂಗ್ ಇದೆ, ಹಂಗಾಗಿ ನಾನು ಆ ಟೈಮಲ್ಲಿ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದು. ಮೋಸ್ಟ್ಲಿ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ನಮ್ಮ ಲವ್ ಸ್ಟೋರಿ ವಿಡಿಯೋ ಮಾಡೋದಕ್ಕೆ. ಯಾರಿಗೆಲ್ಲ ಆ ವಿಡಿಯೋ ಬೇಕೋ ಅದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಸ್ಟೋರಿ ಅಂತಲೇ ಹೇಳ್ಬೋದು. ಯಾರ ಒಂದು ಲವ್ ಸ್ಟೋರಿನೂ ನಮ್ಮ ಥರ ಇರೋದಿಲ್ಲ, ಮ್ಯಾರೇಜ್ ಸ್ಟೋರಿನೂ ಅಷ್ಟೇ. ನಮ್ಮ ಥರ ಯಾರು ಮದುವೆ ಆಗಿಲ್ಲ, ಮುಂದೆ ಯಾರು ಕೂಡ ನಮ್ಮ ಥರ ಮದುವೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಹೇಳ್ತಾ ಇರೋದು, ನಿಮ್ಗೆ ಯಾರಿಗಾದ್ರೂ ಆ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಏನು ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋನ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಇವಾಗ ಫೇಸ್ ಟು ಫೇಸ್ ವಿಡಿಯೋನ ಸ್ಟಾರ್ಟ್ ಮಾಡಬೇಕು, welcome ಮಾಡಬೇಕಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದ ಏನೆಲ್ಲ ಆಯಿತು ಅನ್ನೋದನ್ನು ನಾನು ವಿಡಿಯೋಸನ್ನು ಹಾಕ್ತೀನಿ, ನೋಡ್ಕೊಬನ್ನಿ. ಆಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ? ಬೆಳಿಗ್ಗೆನೇ ಮಕ್ಳಿಗೆ ಸ್ಕೂಲಿತ್ತು, ಹಾಗಾಗಿ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮಕ್ಳಿಗೆ ತಿಂಡಿ ಎಲ್ಲ ಹಾಕಿ ತಿನ್ನಿಸಿ ರೆಡಿ ಮಾಡಿ ಕಳಿಸೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯಿತು. ಹಸ್ಬೆಂಡ್ ಮನೇಲಿದ್ದರೆ ನಂಗೆ ಸ್ವಲ್ಪ ಇಷ್ಟೊಂದು ಟೆನ್ಷನ್ ಥರ ಆಗಲ್ಲ. ಅವರಿದ್ದರು ಅಂತಂದರೆ ಎಷ್ಟೊಂದು ಕೆಲಸಗಳನ್ನ ಮಾಡಿಕೊಡ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಂತೂ ಈಗ ಸದ್ಯದಲ್ಲಿ ಒನ್ ಇಯರ್ ಮೇಲೆ ಆಯಿತು ಅಂತ ಅನಿಸುತ್ತೆ ನನಗೆ ಅವರು ಕೆಲಸಗಳನ್ನ ಮಾಡಿಕೊಡ್ದಲೇ. ಅಂದರೆ ವಾರದಲ್ಲಿ ಒಂದಿನ ಎರಡು ದಿನ ಅವ್ರದ್ದೇ ಅಡುಗೆನ ಮಾಡುವಂಥದ್ದು ಇರುತ್ತೆ. ಅದು ಬಿಟ್ಟರೆ ಬೆಳಿಗ್ಗೆನೇ ಎದ್ಬಿಟ್ಟು ಸ್ವಲ್ಪ ತಿಂಡಿ ಮಾಡುವಾಗ ಏನಾದರೂ ಹೆಲ್ಪ್ ಮಾಡೋದು, ಅಥವಾ ಸಂಜೆ ಅಡುಗೆ ಮಾಡುವಾಗ ಏನಾದರೂ ಹೆಲ್ಪ್ ಮಾಡೋದು, ಈ ಥರದ್ದೆಲ್ಲ one one and half year ಆಗಿದೆ ಅವರು ನನ್ನ ಹತ್ರ ಅಷ್ಟು ನನ್ನ ಜೊತೆ ಇಲ್ದಲೇ. ಹಂಗಾಗ್ಬಿಟ್ಟು ನಾನಿವಾಗ ಅವ್ರನ್ನ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಅವರು ಬರೋ ಅಷ್ಟೊತ್ತಿಗೆ ನಾನು ರೆಡಿಯಾಗಿದ್ದರೆ, ಅವರು ಬಂದಿದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿದ್ರೆ ನಾನು ಹೋಗೋ ಅಷ್ಟೊತ್ತಿಗೆ ಕರೆಕ್ಟ್ ಟೈಮ್ ಆಗುತ್ತೆ, ಅಮ್ಮ ಮನೆಗೆ ಹೋಗಿ ಬರೋಣ ಅಂತ ಹೇಳಿ. ರೀಸನ್ ಏನಪ್ಪ ಅಂತಂದರೆ, ಅಮ್ಮ ಮನೆಗೆ ಕಳಲೆ ಪಲ್ಯ ಮಾಡಿದ್ದೆ, ವರ್ಷಕ್ಕೆ ಒಂದು ಸತಿ ಅದನ್ನು ತಿನ್ನಬೇಕಂತೆ. ಅಮ್ಮನ ಹೆಂಗೆ ಮಾಡೋದು ಅಂತ ಕೇಳೋಕ್ಕೆ ಅಂತ ಫೋನ್ ಮಾಡಿದ್ದೆ. ಅವಾಗ ಅಮ್ಮ ಅಂದರು, ನಾನು ಇವಾಗ ತಾನೇ ಅಪ್ಪಾಜಿ ಹತ್ರ ಹೇಳ್ತಾ ಇದ್ದೆ, ಎಲ್ಲಾದರೂ ಕಳಲೆ ಏನಾದ್ರು ಹುಡ್ಕೊಂಬರ್ರಿ, ಪಲ್ಯ ಏನಾದ್ರು ಮಾಡೋಣ, ಎಷ್ಟು ವರ್ಷಗಳಾಗ್ಬಿಡ್ತು ತಿಂದಲೇ ಅಂತ ಅಂತ ಅಮ್ಮ ಹೇಳಿದ್ರು. ಹಾಗಾಗಿ ನಾನೇ ಮಾಡಿದ್ದೆ ಅಲ್ವಾ, ಎಷ್ಟೊಂದಿತ್ತು, ಅದನ್ನೇ ಅಮ್ಮ ಮನೆಗೆ ಸ್ವಲ್ಪ ಕೊಟ್ಬಿಟ್ಟು ಅಪ್ಪಾಜಿ ಅಮ್ಮ ಇಬ್ಬರು ತಿನ್ಕೋತಾರೆ ಅಂತ ಹೇಳ್ಬಿಟ್ಟು ನಾನು ಅಕ್ಕಿ ರೊಟ್ಟಿ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ, ನನಗೆ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಬರಲ್ಲ, ಹಾಗಾಗಿ ಅಕ್ಕಿ ರೊಟ್ಟಿ ಮಾಡಿರಮ್ಮ ತೊಗೊಂಬರ್ತೀವಿ ಅಂತ ಹೇಳಿ ಅದೊಂದು ರೀಸನ್. ಅದನ್ನು ಕೊಟ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಬರ್ಬೇಕಿತ್ತು. ಅಮ್ಮ ಊರಲ್ಲಿ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿ ಗೊತ್ತಾಯಿತು. ಹಾಗಾಗಿ ಅಲ್ಲೇ ತೊಗೊಂಬಂದ್ಬಿಡೋಣ ಒಂದೆರಡು ಲೀಟರು, ತಲೆಗೆ ಹಚ್ಕೊಳ್ಳೋಕ್ಕೆ ಕೊಬ್ಬರಿ ಎಣ್ಣೆನೇ ಇರಲಿಲ್ಲ. ಹಾಗಾಗಿ ಹೊರಟ್ವಿ, ಅದು ಆಗುತ್ತೆ ಇದು ಆಗುತ್ತೆ. ಮತ್ತು ದೇವಸ್ಥಾನಕ್ಕೆ ಅಮ್ಮ ಮನೆ ರೋಡಲ್ಲೇ ಅರ್ಧ ಹೋಗ್ಬಿಟ್ಟಿರ್ತೀವಿ, ಇನ್ನು ಆ ಕಡೆ ಅರ್ಧ ಅಷ್ಟೇ. ಹಾಗಾಗಿ ಹೋಗ್ಬಿಟ್ಟು ಇದು ದೇವಸ್ಥಾನಕ್ಕೂ ಹೋದಂಗಾಗುತ್ತೆ, ಜೊತೆಗೆ ಅಪ್ಪಾಜಿ ಅಮ್ಮನೂ ನೋಡ್ದಂಗಾಗುತ್ತೆ. ತುಂಬ ತಿಂಗಳುಗಳೇ ಆಗೋಯಿತು. ಅಮ್ಮ ಫೋನ್ ಮಾಡಿದಾಗೆಲ್ಲ ಹೇಳ್ತಾನೆ ಇದ್ದರು, ಈ ಭಾನುವಾರನೂ ಬರಲಿಲ್ಲ, ಈ ಭಾನುವಾರನೂ ಬರಲಿಲ್ಲ ಅಂತ ಪ್ರತಿ ವಾರ ಹೇಳ್ತಾಯಿದ್ರು. ಹಂಗಾಗಿ ಆಶೀರ್ವಾದನೂ ತಗೋಬೋದಲ್ವ ಅಂತ ಹೇಳಿ ಹೋಗ್ತಾಯಿದ್ದೀನಿ, ಹೋಗ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡು. ಮತ್ತು ಮಧ್ಯಾಹ್ನ ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ಅಷ್ಟರೊಳಗಡೆನೇ ನಾವು ಮತ್ತೆ ವಾಪಸ್ ಬರಬೇಕು. ಹಾಗಾಗಿ ತುಂಬ ಟೈಮ್ ನಾನು ಅಮ್ಮ ಮನೆಯಲ್ಲಿ ಕಳೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ನಾನು ವೀಡಿಯೋ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ವೀಡಿಯೋ ಆದರೆ ಮಾಡ್ಕೋತೀನಿ, ಆಗಿಲ್ಲ ಅಂತಂದರೆ ಯಾಕಂದರೆ one hour one and half hour ಅಷ್ಟೇ ಸಿಗುತ್ತೆ ನನಗೆ. ಅಷ್ಟೊತ್ತು ಟೈಮಲ್ಲಿ ನಾನು ವೀಡಿಯೋ ಮತ್ತು ಅದ್ರ ಮೇಲೆ ಫೋಕಸ್ ಮಾಡ್ತಾಯಿದ್ದೆ ಅಂತಂದರೆ ಮತ್ತು ಅಪ್ಪಾಜಿ ಅಮ್ಮನ ಸರಿಯಾಗಿ ಮಾತಾಡ್ಸೋಕ್ಕೂ ಆಗೋದಿಲ್ಲ, ಏನಂತಾರೆ ಆ ಟೈಮ್ ಸ್ಪೆಂಡ್ ಮಾಡಿರೋ ಖುಷಿನೂ ನಂಗೆ ಸಿಗೋದಿಲ್ಲ ಅಂತ ಹೇಳಿ ಹಂಗೆ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿಯಾಗಿ ಆಗುತ್ತೆ ಅಂತ ಹೇಳಿ. ನಾನಿವಾಗ ಸ್ವಲ್ಪ ತಲೆಗೆ ಒಂದು ಒಂದು ಪೌಡರನ್ನ ಯೂಸ್ ಮಾಡ್ತಾಯಿದ್ದೀನಿ ಆಯಿಲಲ್ಲಿ ಹಾಕ್ಕೊಂಡು. ಯಾವ ಪೌಡರು, ಅದರಲ್ಲಿ ಏನು ರಿಸಲ್ಟ್ ಬಂತು ಅಥವಾ ಬರುತ್ತಾ ಇಲ್ವಾ ಎಲ್ಲದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಆ ಪೌಡರ್ನ ಯೂಸ್ ಮಾಡುವಾಗ ಅದನ್ನು ತೊಗೊಂಬರುವಾಗ ಒಬ್ಬರು ಅಲ್ಲಿ ಸೇಲ್ ಮಾಡ್ತಾಯಿದ್ರಲ್ಲ, ಅವ್ರು ಹೇಳಿದ್ದೇನು ಅಂತಂದರೆ, ಶಾಂಪು ಯಾವುದೇ ಶಾಂಪೂನು ಯೂಸ್ ಮಾಡಬೇಡಿ, ಏನು ಸೀಗೆಕಾಯಿ ಪೌಡರೆಲ್ಲ ಬರುತ್ತಲ್ವ ಆರ್ಗಾನಿಕಲ್ಲಿ, ಅದನ್ನು ಯೂಸ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಈಗ ಸದ್ಯಕ್ಕೆ ಕಾರ್ತಿಕ ಸೀಗೆಕಾಯಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಹಚ್ಚಿದ್ರೆ ಸ್ವಲ್ಪ ಒರಟು ಅಂತ ಅನಿಸುತ್ತೆ ಕೂದಲು, ಹಂಗಾಗಿ ಸಿರಮ್ನ ತಪ್ಪದಲ್ಲೇ ಸಿರಮ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯಾವ ಸಿರಮ್ ಯೂಸ್ ಮಾಡ್ತಾಯಿದ್ದೀನಿ ಅಂತ ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಹಂಗಾಗಿ ಇಲ್ಲಿ ತೋರಿಸಿಲ್ಲ.
ನಾನು ಕೂಡ ಇಷ್ಟು ಸಿಂಪಲ್ಲಾಗಿ ರೆಡಿಯಾಗಿಬಿಟ್ಟು ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಆದೆ. ಅದನ್ನು ಇನ್ಸ್ಟಾಗ್ರಾಮಲ್ಲಿ ಅಥವಾ ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅದನ್ನು ಸೇರಿಸಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏರ್ ಪಿನ್ ತೋರಿಸ್ದೆ ಅಲ್ವಾ, ಏರ್ ಪಿನ್ನು ನನ್ನ ಹಸ್ಬೆಂಡ್ ಎಲ್ಲಿಗಾರು ಹೊರಟಾಗೆಲ್ಲನೂ ಹೂವು ಕೊಡಿಸ್ಲಾ ಹೂವು ಕೊಡಿಸ್ಲಾ ಅಂತ ಕೇಳ್ತಾ ಇರ್ತಾರೆ. ಇವತ್ತು ಅಂದರೆ ಯಾವಾಗ್ಲೂ ಪಿನ್ ಏರ್ ಪಿನ್ ಏನೂ ತೊಗೊಂಡು ಹೋಗ್ತಿರ್ಲಿಲ್ಲ. ಇವತ್ತು ಏರ್ ಪಿನ್ ಇಟ್ಕೊಂಡು ಹೋಗ್ತಾ ಇದ್ದೀನಿ ಅಂತ ತೋರಿಸಿದ್ದು ನಿಮಗೆ. ಕೊಡಿಸ್ತಾರಾ ಇಲ್ವಾ ಅಥವಾ ಮರ್ತೋಗ್ತಾರೆ, ಯಾಕಂದರೆ ಕೆಲಸ ಮಾಡ್ಕೊಂಡು ಬಂದು ಸ್ವಲ್ಪ ಆ ಕಡೆಯೇ ಟೆನ್ಷನ್ ಇರುತ್ತೆ, ಹಂಗಾಗಿಬಿಟ್ಟು ನೋಡೋಣ ಅಂತ ಅಂದ್ಕೊಂಡು ಕೇಳಿಲ್ಲ ನಾನು. ಒಂದು ಕಡೆ ಅಮ್ಮ ಏನೋ ತೊಗೊಂಬರೋಕೆ ಕೇಳಿದರು ಅಂತ ಹೂವು ಸಿಗೋ ಕಡೆಯೇ ನಿಲ್ಲಿಸೋದಕ್ಕೆ ಹೇಳ್ದೆ, ಬಟ್ ಅವರು ನಿಲ್ಲಿಸಲಿಲ್ಲ. ಮುಂದೆ ತೊಗೊಂಡೋಗೋಣ, ಇಲ್ಲೇ ಇದೆ ಮೆಡಿಕಲಲ್ಲಿ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಏನು ತೊಗೊಂಬರೋಕೆ ಹೇಳಿದ್ರು ಅಂದರೆ, ನಮ್ಮ ಅಕ್ಕನ ಮಗಳು ಚಿನ್ನಿ ಗೊತ್ತಲ್ಲ, ಅವಳಿಗೆ ಪ್ಯಾಂಪರ್ಸ್ ಬೇಕಿತ್ತು ಅಂತ ಹೇಳಿ ತೊಗೊಬರೋಕೆ ಹೇಳಿದರು. ಅದನ್ನು ತೊಗೊಂಬರೋಕ್ಕೆ ಅಂತೇಳಿ ಇಲ್ಲಿ ತೊಗೊಂಬಂದು ನಿಲ್ಲಿಸಿದ್ರು. ಇಲ್ಲಿ ಯಾವುದೇ ರೀತಿ ಹೂವಿನ ಅಂಗಡಿಗಳಿಲ್ಲ. ಆಮೇಲೆ ಮತ್ತು ಹಾಲು ಮೊಸರು ಎಲ್ಲ ಅಮ್ಮ ಮನೆಗೆ ಹೋಗುವಾಗ ಕಂಪಲ್ಸರಿಯಾಗಿ ತೊಗೊಂಡು ಹೋಗ್ತೀವಿ, ಅದನ್ನು ತೊಗೊಂಬರೋಕೆ ಹೋಗಿದ್ದರು. ಅದಾದಮೇಲೆ ಬೆಳಗ್ಗೆ ತಿಂಡಿ ಕೂಡ ತಿನ್ಕೊಂಡಿರಲಿಲ್ಲ, ಮತ್ತು ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಹೊರಟ್ವಿ, ಅಮ್ಮ ಮನೇಲಿ ಊಟ ಮಾಡ್ಕೊಂಬಂದ್ಬಿಡೋಣ ಅಂತ. ಅದಕ್ಕೆ ಲಸ್ಸಿ ತೊಗೊಂಬಂದಿದ್ರು, ಇಬ್ಬರು ಕೂಡ ಲಸ್ಸಿ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಕಡೆ ಬೇಜಾರು, ಕೊಡಿಸ್ಲಿಲ್ಲ, ಟೌನೇ ಮುಗ್ದೋಯ್ತು ಅಂತ. ಆಮೇಲೆ ಇನ್ನೇನು ಟೌನ್ ಮುಗ್ದೋದ್ಮೇಲೆ ಅವ್ರು ಕೊಡ್ಸೋಕ್ಕೂ ಆಗಲ್ಲಲ್ಲ, ಕೇಳಿ ತೊಗೊಳೋದಕ್ಕಿಂತ ಇಲ್ಲಿ ಹೇಳ್ಬಿಡೋಣ ಅಂತ ಹೇಳ್ದೆ. ಇವತ್ತು ಏರ್ಪಿನ್ ಇಟ್ಕೊಂಬಂದಿದ್ದೀನಿ, ಹೂವೇ ಕೊಡಿಸ್ಲಿಲ್ಲ ನೀವು ಅಂತ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಹಳ್ಳಿಗಳ ಒಳಗಡೆ ಹೋಗೋದಕ್ಕೆ ರೋಡಿದೆ ಅಮ್ಮ ಮನೆಗೆ, ಹಂಗಾಗಿ ಸರಿ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಹೋದರೆ ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ ಅಂತ ಹೂ ಕೊಡ್ಸೋದಕ್ಕೋಸ್ಕರ ಮತ್ತೆ ಟೌನ್ ಒಳಗಡೆಯಿಂದ ಸುತ್ತಾರ್ಕೊಂಡು ಕರ್ಕೊಂಡು ಹೋದರು. ದೇವಸ್ಥಾನಕ್ಕೂ ಅಷ್ಟೇ ಬಂದಮೇಲೆ ಒಂದು ಐದು ನಿಮಿಷ ಕೂತ್ಕೊಂಡಿಲ್ಲ ಅಂದರೆ ಸಮಾಧಾನ ಅನಿಸಲ್ಲ. ಹಂಗಾಗಿ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನಕ್ಕೆ ತುಂಬ ಸಲ ಬರ್ತಾ ಇರ್ತೀವಿ, ಪ್ರಸಾದ ಎಲ್ಲ ತಿನ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತು ಪ್ರಸಾದ ಕೂಡ ತಿನ್ನೋಕ್ಕೂ ಟೈಮ್ ಇರಲಿಲ್ಲ ಅಲ್ಲಿ. ಹಾಗಾಗಿಬಿಟ್ಟು ದೇವ್ರ ದರ್ಶನ ಮಾತ್ರ ಮಾಡಿಕೊಂಡು ಒಂದು ಟೂ ಮಿನಿಟ್ಸು ಕೂತ್ಕೊಂಡು ಆಮೇಲೆ ಸಮಾಧಾನದಿಂದ ಹೊರಟ್ವಿ. ಆಮೇಲೆ ಹೊರಟ ಮೇಲೆ ಅದೇ ನಾನು ಹೇಳಿದ್ನಲ್ವ, ಏನೋ ಟೌನ್ ಒಳಗಡೆನೇ ಸುತ್ತಾರಿಸ್ಕೊಂಡು ಕರ್ಕೊಂಡು ಹೋದರು ಅಂತ. ಅಲ್ಲಿ ಹೋದ್ಮೇಲೆ ಹೂವು ಕೊಡಿಸಿದ್ರು. ನಾನು ಲಾಸ್ಟ್ ಒಂದು ಶಾರ್ಟಲ್ಲಿ ವೀಡಿಯೋ ಹಾಕಿದ್ದೆ. ಏನಪ್ಪ ಅಂತಂದರೆ, ಹೂವು ಯಾವಾಗಲೇ ಗಂಡ ಹೂವು ಕೊಡಿಸಿದ್ರು ಅಥವಾ ಕೊಡಿಸ್ದೇ ಇದ್ರೂ ಯಾವತ್ತೂ ಬೇಜಾರಾಗಲ್ಲ ಅಥವಾ ಖುಷಿ ಅಷ್ಟೊಂದೇನು ಆಗಲ್ಲ. weddinganniversary ದಿನ ನಾವು ಕೇಳ್ದಲೇ ಹೂವು ಕೊಡಿಸಿರಂತೂ ಅದು ಆಗೋ ಖುಷಿನೇ ಬೇರೆ. ಇವತ್ತು ಆ ಖುಷಿ ಆಗಲಿಲ್ಲ, ನಾನೇ ಕೇಳಿ ತೊಗೊಂಡೆ, ಬಟ್ ಪರವಾಗಿಲ್ಲ. ಆ ಟೆನ್ಷನ್ ನಾನು ಹೇಳಿದ್ನಲ್ವ, ಕೆಲಸ ಬೆಳಗ್ಗೆನೇ ಹೋಗಿ ಬಂದಿದ್ದಲ್ವ, ಹಾಗಾಗ್ಬಿಟ್ಟು ಸ್ವಲ್ಪ ಅದು ಟೆನ್ಷನ್ ಇರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾನೇ ಕೇಳಿ ತೊಗೊಂಡಿದ್ದಾಯಿತು. ಆಮೇಲೆ ಅವರು ಏನು ಅಪ್ಪಾಜಿ ಮನೆಗೆ ಹೋಗ್ತಾಯಿದ್ವಲ್ಲ, ಅಪ್ಪಾಜಿ ಅಮ್ಮಗೆ ಸ್ವಲ್ಪ ಸ್ವೀಟ್ ತೊಗೊಂಡೋಗೋಣ, ಸ್ಪೆಷಲ್ ಡೇ ಅಲ್ವಾ, ಸುಮ್ಮನೆ ಹೋಗಿ ಬರೋದಕ್ಕಿಂತ ಅಂತ ಹೇಳಿದೆ. ಅದಕ್ಕೆ ಸ್ವಲ್ಪ ಸ್ವೀಟ್ ತೊಗೊಂಬರೋದಕ್ಕೆ ಹೋದರು. ಅಷ್ಟೊತ್ತಿಗೆ ನಾನು ಕೂಡ ಹೂವು ಮುಡ್ಕೊಂಡು ರೆಡಿ ಆದೆ. ಅದಾದಮೇಲೆ ಅಮ್ಮ ಮನೇಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಆವಾಗಲೇ ಹೇಳ್ದಂಗೆ. ಆಮೇಲೆ ಆ ಕಡೆಯಿಂದ ಬರ್ತಾ ಇಲ್ಲಿ ಗಾಣದಲ್ಲಿ ಎಣ್ಣೆ ತೊಗೊಂಡು ಮತ್ತೆ ವಾಪಸ್ಸು ರಿಟರ್ನ್ ಮನೆಗೆ ಬಂದ್ವಿ. ಬಂದು ಮತ್ತೆ ಪೇರೆಂಟ್ಸ್ ಮೀಟಿಂಗನ್ನು ಮುಗಿಸ್ಕೊಂಡು ಫ್ರೆಂಡ್ ಮನೆಗೆ ಹೋಗಿ ಫ್ರೆಂಡನ್ನು ಮಾತಾಡಿಸ್ಕೊಂಡು ಅನಂತರ ಮನೆಗೆ ಬಂದ್ವಿ. ಅಷ್ಟೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಗಿತ್ತು. ಹಂಗಾಗ್ಬಿಟ್ಟು ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನನ್ನ ಮಗಳು ಪಾಪ ಏನೇನೋ ಗಿಫ್ಟ್ ಕೊಡಿಸ್ಬೇಕು ಅಂತ ಆಸೆ ಆಸೆಯಲ್ಲಿದ್ಲು. ಆಮೇಲೆ ನಾನು ಹೇಳಿದೆ, ಏನು ಹೇಳಿದ್ದೆ ಏನಕ್ಕೆ ಕೊಡಿಸ್ಲಿಲ್ಲ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ಅಂತಲೇ ಪಾಪ ಒಂದು ಇದನ್ನು ರೆಡಿ ಮಾಡ್ಕೊಂಡಿದ್ಲು. ಕತ್ಲೇಲಿ ಏನು ಕಾಣಿಸ್ತಾ ಇರಲಿಲ್ಲ, ಅದನ್ನು ಕೊಟ್ಟಿದ್ದನ್ನು ಓದ್ತಾ ಇದ್ದೆ ಅಷ್ಟೇ. ಅದನ್ನು ಏನು ಕೊಟ್ಟಿದ್ದು ಗಿಫ್ಟು ಏನು ಎತ್ತ ಅಂತೇಳಿ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ಆಯಿತಾ, ಫೋಟೋ ತೆಗೆದು ಹಾಕ್ತೀನಿ ಏನು ಬರೆದಿದ್ದಾರೆ ಏನು ಅಂತ. ಯಾಕಂದರೆ ನಂಗೆ ಆ ಥರದ್ದೆಲ್ಲ ಮಕ್ಕಳು ಕೊಟ್ಟರು ಅಂದರೆ ತುಂಬ ಖುಷಿ ಆಗುತ್ತಲ್ವ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.